ಇವತ್ತೇನಂದ್ರೆ ನಮ್ಮ ಹೊಸ ಬ್ಲಾಗಿನಲ್ಲಿ ನಿಮ್ಮ ಸ್ವಾಗತ. ಯಾರ್ಯಾರು ಹೊಸ್ದಾಗಿ ಬಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಏನಂದ್ರೆ ಒಟ್ಟ ಒಂದು ತಿಳಿಯಾರ ಆಗಿತ್ತು, ಏನು ಮಾಡಲಿ ವಿಡಿಯೋ ಏನಿಲ್ಲ ಅಂದನ. ಇವು ಒಂದು ಜಡಿ ಬೂಟಿ ಸಿಕ್ಕದ, ಅದಕ್ಕೆ ಮನುಷ್ಯರು ತಿನ್ಬೋದು. ಆಡು ಬಿ ತಿಂತಾವ, ಮನುಷ್ಯರು ಬಿ ತಿಂತಾವ. ಇಲ್ಲೇ ಕಾಲಾಗಾದ್ರಿ ತೋರಿಸ್ತೀನಿ. ಅದೊಂದು ಓ ತೋರಿಸಿ ಬರಪ್ಪ. ಹಾಗೆ ಬಾ. ಏನು ತಿಳಿಯಾರ್ದಂಗೆ ಆಯ್ತು ರೀ ಇವತ್ತು. ಮೂಡನೇ ಇದ್ದಿಲ್ಲ, 2 ದಿವಸ ಆಯ್ತು ಮೈ ಬಿ ತೊಕ್ಕೊಂಡಿಲ್ಲ ರೀ, ಮನೆಗೆ ಭೀ ಹೋಗಿಲ್ಲ. ಫೋನ್ ಬಿ ನಮ್ಮ ಮುತ್ಯಾರ ಚಾರ್ಜ್ ಇಟ್ಟಾರ, ಬುತ್ತಿ ಬಿ ಮನೆಗೆ ತಂದಾರ. ಏನು ತಲೆನೇ ಓಡಲಾಗಿತ್ತು ರೀ. ಅದು ಒಂದು ತಪ್ಪಲಾದ್ರಿ. ಅದು ಸ್ವಲ್ಪ ಮಂದಿಗೆ ಅಷ್ಟು ಜಗ್ಗ ಮಂದಿಗೆ ಗೊತ್ತಿಲ್ಲ ರೀ. ಸ್ವಲ್ಪ ನಮ್ಮ ಇಂಥ ಕುರುಬರಿಗೆ ಇಂಥರ ಆಡ್ಕಾಯರಿಗೆ ಇಷ್ಟೇ ಗೊತ್ತದು, ಮತ್ತು ಯಾರಿಗೆ ಗೊತ್ತಿಲ್ಲ. ಅದನ್ನೇ ಜಗ್ಗ ಮಂದಿ ಏ ಇದು ವಿಷಯ ಇರ್ತದ, ಅದರ ತಿನ್ನಲ್ಲ ಅಂತ ಇರಲ್ಲ. ಇವತ್ತು ತೋರಿಸ್ತೀನಿ, ಅದ್ರನ್ನ ತಿನ್ಬೋದು. ಅದಕ್ಕಂತಾರ ಮುಟ್ಟಿ ತಪ್ಪಲ ಅಂತ, ಮುಟ್ಟಿ ತಪ್ಪ ಬ್ಯಾಗಡಿ ಬೆಳ್ಳಿ ಅಂತಾರೆ ರೀ. ಅವ್ರ ಹೆಸ್ರು ಬ್ಯಾಗಡಿ ಬೆಳ್ಳಿ ಅಂತ. ಇಲ್ಲಿ ಹತ್ತಡಿ ತೋರಿಸ್ತೀನಿ. ಇಲ್ಲ ನೋಡ್ರಿ, ಈ ಥರ ಇರ್ತದೆ ಇದು ಬೆಳ್ಳಿ. ಪೈಲೆ ನಾವು ತಿಂದು ತೋರಿಸ್ತೀನಿ ರೀ, ನಾ ತಿನ್ನನ್ ಆಡಿಗೆ ತಿಂದು ತೋರಿಸ್ತೀನಿ. ಇದಕ್ಕೆ ಬೈಲೆ ಮೇವಾದ, ಮೇವು ಬುಡಿಸಿ ಅಂತ ತಡ್ರಿ. ಹಾಂ, ಇಲ್ಲ ನೋಡ್ರಿ ಈ ಥರ. ಇದಕ್ಕೆ ನಿಮ್ಮ ಕಡೆಗೆ ಏನಂತಾರೆ ರೀ? ಯಾವ ಥರ ಎಲೆ ಈ ಥರ ಇರ್ತದೆ ನೋಡ್ರಿ. ಇದಕ್ಕೆ ಬ್ಯಾಗಡಿ ಬೆಳ್ಳಿ ಅಂತಾರೆ ರೀ. ಬ್ಯಾಗಡಿ ಬೆಳ್ಳಿನೇ ಬ್ಯಾಗಡಿ ಬೆಳ್ಳಿನೇ ಅಂತಾರೆ ಇದಕ್ಕೆ. ನಿಮ್ಮ ಕಡೆಗೆ ಏನಂತಾರೆ ಕೇಳ್ರಿ. ಈಗ ನೋಡ್ರಿ, ತಿನ್ಬೋದ್ರಿ ಇದ್ರ ಬಾ ಅಂದನು ರುಚಿ ಇರಲ್ರಿ, ಸ್ವಲ್ಪ ಸಪ್ಪಗಿರ್ತದ. ಆಮೇಲೆ ಆಗಿನ ಮಂದಿ ಇಂಥ ತಿಂದು ಬದುಕ್ಯಾರ ಅಂತ್ರಿ. ಅವಾಗ ಏನು ಇಂಥದ್ದು ಏನು ಇರ್ತದಲ್ಲ ಅಂತ್ರಿ, ಇಂಥದ್ದೇ ತಿಂದು ಬದುಕ್ಯಾರ್ರಿ. ಇದು ತಿನ್ಬೋದ್ರಿ, ಆರೋಗ್ಯಕ್ಕೆ ಭೀ ಒಳ್ಳೇದು. ಇದಕ್ಕೆ ಎದಕ್ಕೆ ಆಯಾ ಅದಕ್ಕೆ ಎದಕ್ಕೆ ಎದಕ್ಕೆ ಎಫೆಕ್ಟ್ ಅದಂತ, ಎದಕ್ಕೆ ಎದಕ್ಕೆ ಚಲೋ ಅದ ಆರೋಗ್ಯಕ್ಕಂತ ಗೊತ್ತಿಲ್ಲ. ಅಂದ್ರೆ ಮನ್ಯಾಗ ತಿನ್ನೋದು ನೋಡ್ರಿ. ನಮ್ಮ ಮುತ್ಯಾರವ್ರು ರೀ ತಿಂತಿದ್ರಿ ಅವರು 2-3 ಎಲೆ ಹರ್ಕಂದು ತಿನ್ಬೋದ್ರಿ. ನೋಡ್ರಿ, ಎಳೆ ಭಾರಿ ರುಚಿ ಇರ್ತದ. ತಿನ್ಬೋದು. ನಾವು ತಿಂದೀವಿಲ್ರಿ ಈಗ, ನಾವು ತಿಂತೀವಿ ಈಗ. ಆಡಿಗೆ ತಿನ್ನಿಸ್ತೀನಿ ತಡ್ರಿ. ಬಾ ಕೋ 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 ಚಮ್ಮ ಚಮ್ಮ ಚಮ್ಮ. ಮತ್ತೆ ಹಿಂದೆ ಕ್ಯಾಮ್ರಾ ಮಾಡಿ ಉಗುಳೇನಂತ ಅನ್ಬೇಡ್ರಿ. ತಿನ್ಬೋದ್ರಿ, ಇದೇನು ಆರೋಗ್ಯಕ್ಕೆ ಒಳ್ಳೇದೇ ಇರ್ತದ.
ನೋಡ್ರಿ ಈಗ. ಬಾ ಮಚ್ಚ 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 ಕು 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 ಬಾ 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 ಬಾ. ಇಲ್ಲಿ ಬಂದು ತಡ್ರಿ. ನೀವು ನೋಡ್ರಿ, ತಿಂತಾವಿಲ್ಲ ಅದನ್ನ. ಇಷ್ಟು ನಾವು ಉಳ್ಸನ್ನೆ, ಇಷ್ಟು ತಿನ್ನಮ್ರಿ. ಸಿಗಲ್ರಿ ಜಲ್ದಿ ಅದು. ಸಿಕ್ಕಾಗ ಬಿಡಬಾರ್ದು, ಮೋಕದಾಗ ಚೌಕ ಹೊಡಿಬೇಕ್ರಿ, ತಿನ್ಬೇಕಂತ ಅದನ್ನ. ತಿನ್ಬೇಕ್ರಿ, ಇದಕ್ಕೇನಂತದ ಚಲೋ ಇದೆ ಅದು ಆರೋಗ್ಯಕ್ಕೆ. ತಿನ್ನಿಲ್ರಿ. ಕಡಿಮೆ ಯಾಕೊಂತ ನೋಡ್ರಿ ಆಡ. ಏನಂದ್ರೆ ಇವತ್ತು ಏನು ಮಾಡಲಿ ಏನಿಲ್ಲ ನಂಗೆ ಆಗೈತ್ರಿ. ಕ್ಯಾಮ್ರಾ ಹಿಡ್ಕೊಂಡ್ಗಳೇ ಒಂದು 7-8 ನಿಮಿಷದಂತ ನಮ್ಮ ಬ್ಲಾಗ್ ಆಗೇ ಬಿಡ್ತದೆ. ಇಷ್ಟೇ ಸಾಕ್ರಿ. ದೊಡ್ಡ ಅಂದ್ರೆ ಆ ಕಡೆ ಅವ ನೋಡ್ರಿ, ದೊಡ್ಡ ಅಲ್ಲಿ ಆ ಕಡೆ ಹಾಕಿವ. ಬಿಳಿ ಆಡ ಹೊಂಟದ ಒಂದು, ಓಡಿಸ್ಬೇಕು ಅದಕ್ಕೆ. ಅದು ಆಡ ಓಡಿಸ, ಬಿಳಿ ಆಡ ಓಡಿಸ, ಮರಿ ಒದ್ರಿಕಂತ ಕೊಡ್ತಾ. ಇದು ಬನ್ನಿ ತಪ್ಪಲ್ರಿ. ಇದೇನು ಮಾಡ್ತಾರೇನ್ರಿ? ಅದು ಆಗಲೇ ತೋರಿಸಿದ್ನಲ್ರಿ. ಅದಕ್ಕೆ ನಿಮ್ಮ ಕಡೆಗೆ ಏನಂತಾರೆ? ಕಂಬೆಣ್ಣದಾಗ ಹೇಳ್ರಿ, ಅದಕ್ಕೆ ತಿಂತಾರ ಇಲ್ಲ? ನಮ್ಮ ಕಡೆಗಂತ ತಿಂತಾರ್ರಿ. ಅದನ್ನ ತಿಂತಾರ್ರಿ, ಮುಟ್ಟಿ ತಪ್ಪಲ ತಿಂತಾರ, ಭಾರಿ ತಪ್ಪಲ ತಿಂತಾರ. ಭಾಳಷ್ಟು ಅವ್ರಿ. ನಮಗೆ ಭೀ ಸ್ವಲ್ಪ ಗೊತ್ತು, ನಮಗೆ ಭೀ ಅಷ್ಟೇನು ಭಾಳ ಗೊತ್ತಿಲ್ಲ ಬಿಡೋಗ. ನಮಗೆ ಭೀ ಅಷ್ಟೇ ಸರಿಯಾಗಿ ಗೊತ್ತು ಹೇಳು. ಮತ್ತು ಇದಕ್ಕೆ ತೊಂಡಿ ತಪ್ಪಲ ಅಂತಾರ್ರಿ. ಇದ್ರ ಹಣ್ಣು ತಿಂತಾರ, ತೊಂಡಿ ಹಣ್ಣು ಆಗಿಲ್ರಿ ಇದಕ್ಕೆ. ತೊಂಡಿ ತಪ್ಪಲ ಅಂತಾರ, ಅದ ಬಿ ತಿಂತಾರ. ಹಣ್ಣು ತಪ್ಪಲ ತಿನ್ನಲ್ರಿ, ಹಣ್ಣು ತಿಂತಾರ. ಮತ್ತೆ ಹೋಗಿ ತಪ್ಪಲ ತಿಂದಿರಿ. ನಾವು ನೋಡ್ರಿ, ಈ ಕಡೆ ಮೆಣಸು ಗಿಡ, ಈ ಕಡೆ ಹತ್ತಲ್ಲ. ಮರಿ ಬಿಡ್ತೆ ಬಿಡ. ನಲ್ಲಾಗ ಸಿಗ ಬಿದ್ದದ್ರಿ. ನಲ್ಲಾಗ ಸಿಗ ಬೀಳ್ತದ ನೋಡಿ ತಿನ್ಬೇಕು. ಹೋಮ್ರಿ ಬಾರಿಕಾಯಿಗೆ ಹೋಮ್ರಿ ಆ ಕಡೆನ. ಈಗ ಆಡ ಸ್ವಲ್ಪ ಮೇಯ್ದು ಮಕ್ಕಂದವನು. ಬಾರಿಕಾಯಿ ಹರ್ಕೊಂಡ್ ಬರಬ್ರಿ, ಆ ಕಡೆ ದೊಡ್ಡ ದೊಡ್ಡ ಗಿಡ ಅವ. ಏನಂದ ಬಾರಿಕಾಯಿ ಹರ್ಕೊಂಡ್ ಬರಮ್. ಬಾರಿಕಾಯಿ ನೋಡಮ್ರಿ, ರುಚಿ ಅವ ಇಲ್ಲ. ಹಾಂ ಅದ್ರಿ ಹೋಗು ಒಗಡ ಹಾಕಿವಿ. ಈ ಕಡೆ ನೋಡ್ಗ, ಡಿಮ್ಮೆ ಡಿಮ್ಮೆ.
ಏ, ಹೆಂಗ್ ಲಡಾಯಿ ಆಡತದ ನೋಡ್ರಿ. ಓಡತೇಲಿ ಓಡತೇಲಿ ಕುಡಸಂ ತಡಿ ಮಲಿ. ಈ ಕಡೆ ತೋರಸ್. ಏ ಡಿಶುಮ್ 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 ಡಿಶುಮ್. ಹಿಂದಕ್ಕೆ ಸರಿ ನೋಡತ್ತ ನಡಿ ಓಡ. ಚಮ್ಮ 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 ಚಮ್ಮ. ಏನಂದ್ರಿ, ಈಗ ಬನ್ನಿ ತಪ್ಲ ಕೊಯ್ಯಕ್ ಬಂದಿದ್ವಿ. ಬನ್ನಿ ತಪ್ಲ ಕೊಯ್ಯಮ್ ತಡ್ರಿ ಬಾಬುಡ. ಇಲ್ಲಿ ಬಾ. ಈಗ ತೋರ್, ಜೂಮ್ ಮಾಡು. ಸಾಕಲ್ಲ? ಕುಂಟಾಡಿಗ ಅನ್ಸ. ಏನಂದ್ರೆ ತಪ್ಪಲ ಗಿಪ್ಲ ಕೊಯ್ದಾಯ್ತು ಈಗ. ನೋಡ್ರಿ, ಇಷ್ಟು ಕೊಯ್ದಿನ ತಪ್ಪಲ ಈ ಕಡೆ. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡಮ್. ಪಸಂದ್ ಬಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಬೆಲ್ ಐಕನ್ ಅವಶ್ಯ. Bye bye, take care.